Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ, ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನಿವತ್ತು ಶ್ರೀ ಮಹಾಲಕ್ಷ್ಮಿ ಹಾಗೂ ಕುಬೇರ ದೇವರು ನಮಗೆ ಅಷ್ಟ ಐಶ್ವರ್ಯವನ್ನು ಕರುಣಿಸಲು, ಜೊತೆಗೆ ನಮಗೆ ಯಾವತ್ತಿಗೂ ಕೂಡ ಧನಧಾನ್ಯದ ಕೊರತೆ ಆಗದೇ ಇರಲಿ, ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಆಗಿರಬಹುದು ಅಥವಾ ಚಿನ್ನ ಒಡವೆಗಳಾಗಿರಬಹುದು, ಸಂಪತ್ತಾಗಿರಬಹುದು, ಅದು ಅಕ್ಷಯವಾಗಲಿ, ಸಂಪತ್ತು ಅಭಿವೃದ್ಧಿ ಆಗಲಿ ಅಂತ ಲಕ್ಷ್ಮಿ ಮತ್ತು ಕುಬೇರನನ್ನು ಪೂಜೆ ಮಾಡುವಂತಹ ಒಂದು ಒಳ್ಳೆಯ ದಿನ ಅಂದರೆ ಮಂಗಳಕರವಾದಂತಹ ದಿನವೇ ಆ ಈ ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯದ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಯ ಪೂಜೆಯನ್ನು ಜೊತೆಗೆ ಕುಬೇರನ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿದರೆ ನಿಮಗೆ ಅಕ್ಷಯ ತೃತೀಯ ಪೂಜೆಯನ್ನು ಯಾವ ರೀತಿ ಸುಲಭವಾಗಿ ಮನೆಯಲ್ಲೇ ಮಾಡಿಕೊಳ್ಳಬಹುದು ಅಂತ ತಿಳ್ಕೋಬಹುದಾಗಿದೆ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಈ ಅಕ್ಷಯ ತೃತೀಯದ ಸರಳ ಪೂಜಾ ವಿಧಾನ ಹಾಗೆ ವಿಶೇಷವಾಗಿ ಲಕ್ಷ್ಮಿ ಹಾಗೂ ಕುಬೇರನ ಪೂಜೆಯನ್ನು ಯಾವ ರೀತಿ ಮಾಡಬಹುದು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲನೇದಾಗಿ ದೇವರ ಮನೆಯಲ್ಲಿ ಪೀಠವನ್ನು ತಯಾರು ಮಾಡಿಕೊಂಡು ಪೀಠದ ಮೇಲೆ ಕುಬೇರ ರಂಗೋಲಿ, ಲಕ್ಷ್ಮಿ ಕುಬೇರ ಯಂತ್ರ ಹಾಗೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಬರ್ಕೊಂಡು ಬರ್ಕೋಬೇಕಾಗುತ್ತದೆ. ಅನಂತರ ಲಕ್ಷ್ಮಿಯ ಫೋಟೋವನ್ನು ಇಟ್ಕೊಂಡು ಫೋಟೋವನ್ನು ನೀಟಾಗಿ ಒರೆಸಿ ಅರಿಶಿಣ ಕುಂಕುಮವನ್ನು ಇಟ್ಟು ಜೊತೆಗೆ ಮಲ್ಲಿಗೆ ಹೂವಿನಿಂದ ಅಲಂಕಾರವನ್ನು ಮಾಡಿಕೊಳ್ಳಿ. ಮತ್ತು ಲಕ್ಷ್ಮಿ ಮುಂದೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಕುಬೇರ ರಂಗೋಲಿಯನ್ನು ಹಾಕೊಂಡು ಈ ರಂಗೋಲಿಗೆ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ನಂತರ ಕುಬೇರರನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಕಳಸ ಸ್ಥಾಪನೆ ಮಾಡಬೇಕಾಗುತ್ತದೆ. ಅಕ್ಷಯ ತೃತೀಯ ದಿನ ವಿಶೇಷವಾಗಿ ಕಳಸವನ್ನು ಸ್ಥಾಪನೆ ಮಾಡಿ ಲಕ್ಷ್ಮೀ ಪೂಜೆ ಮಾಡುವಂಥದ್ದು ಬಹಳ ವಿಶೇಷ. ಇವತ್ತು ಲಕ್ಷ್ಮೀ ಪೂಜೆಯ ಜೊತೆಗೆ ಕುಬೇರನ ಪೂಜೆಯನ್ನು ಕೂಡ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಈಗ ಕುಬೇರ ರಂಗೋಲಿಗೆ ಅರಿಶಿಣ ಕುಂಕುಮ ಹಾಕಿ ಪೂಜೆ ಮಾಡಿಕೊಳ್ಳಿ. ನಂತರ ಅನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅಕ್ಕಿಯ ಮೇಲೆ ಒಂದು ಕಳಸದ ಚೊಂಬನ್ನು ಇಟ್ಟು ಈ ಕಳಸದ ಚೊಂಬಿಗೆ ಈಗಾಗಲೇ ಕಳಸ ತುಂಬಿರೋ ನೀರನ್ನು ಹಾಕೊಂಡು ಹಾಕಿ ಅನಂತರ ನೀರಿಗೆ ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆ ಒಂದು ರೂಪಾಯಿ ನಾಣ್ಯ ಕೂಡ ಅದರೊಳಗಡೆ ಹಾಕಬೇಕಾಗುತ್ತೆ. ಜೊತೆಗೆ ಯಾವುದಾದರೂ ಹೂವು ಯಾವುದಾದರೂ ಪರವಾಗಿಲ್ಲ, ಒಂದು ಹೂವನ್ನು ಹಾಕಿ ಗಂಗೆಯನ್ನು ನಮಸ್ಕಾರ ಮಾಡಿಕೊಂಡು ಅನಂತರ ಈ ಒಂದು ಕಳಸಕ್ಕೆ ಐದು ವೀಳ್ಯದೆಲೆ ಆಗಲಿ ಅಥವಾ ಮಾವಿನ ಎಲೆ ಆಗಲಿ ಇಟ್ಕೋಬಹುದು. ಹಬ್ಬಗಳಲ್ಲಿ ಮಾವಿನ ಎಲೆ ಇಡಬಹುದು, ತೊಂದರೆ ಇಲ್ಲ. ಆದರೆ ಪ್ರತಿದಿನ ನೀವು ಕಳಸವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀರಾ ಅಂದರೆ ವೀಳ್ಯದೆಲೆ ಇಟ್ಟರೆ ಸಾಕಾಗುತ್ತೆ. ಈ ವೀಳ್ಯದೆಲೆ ಇಟ್ಟ ನಂತರ ಒಂದು ತೆಂಗಿನಕಾಯಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ಅನಂತರ ಈ ಕಳಸದಲ್ಲಿ ಇಟ್ಕೋಬೇಕು. ಅನಂತರ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವರ ಮುಖವಾಡ ಇದ್ದರೆ ಇದನ್ನು ಕೂಡ ಈ ಕಾಯಿಗೆ ಹಾಕಬಹುದು. ಇಲ್ಲದೆ ಇರೋರು ಪರವಾಗಿಲ್ಲ, ಬರೀ ಕಾಯನ್ನು ಇಟ್ಟು ನೀವು ಕಳಸವನ್ನು ಸ್ಥಾಪನೆ ಮಾಡಬಹುದು. ಅಲಂಕಾರಗೊಂಡಿರುವಂಥ ಲಕ್ಷ್ಮೀದೇವಿ ಎಷ್ಟು ಕಳೆ ಕಳೆಯಾಗಿ ಕಾಣಿಸ್ತಾ ಇರ್ತಾಳೆ. ಮತ್ತು ಲಕ್ಷ್ಮೀದೇವಿಗೆ ಮಾಂಗಲ್ಯವನ್ನು ಕೂಡ ಹಾಕೋಬಹುದು. ಇಲ್ಲದೆ ಇರೋರು ಅರಿಶಿಣದ ಕೊಂಬನ್ನು ನೀವು ಕಳಸಕ್ಕೆ ಕಟ್ಟಬಹುದು.
ಈ ರೀತಿಯಾಗಿ ಒಡವೆಯನ್ನು ಕೂಡ ಹಾಕಿ ಮತ್ತು ಚಿನ್ನದ ಒಡವೆಯನ್ನು ಕೂಡ ಹಾಕಬಹುದು. ಒಡವೆಯನ್ನು ನೀವು ಹಾಕ್ಕೊಂಡಿರುವಂಥದ್ದನ್ನು ಸ್ವಲ್ಪ ಹಾಲಿನಲ್ಲಿ ಅಥವಾ ಗಂಜಲ ಹಾಕಿ ಶುದ್ಧಿ ಮಾಡಿ ಅನಂತರ ದೇವರಿಗೆ ಬಳಸಿ, ಹಾಗೇನೇ ಹಾಕಬಾರದು. ನೀವು ಹಾಕೊಂಡಿರುವಂಥದ್ದನ್ನು ಅನಂತರ ಇವಾಗ ಕಳಸಕ್ಕೆ ಹೂಗಳಿಂದ ಅಲಂಕಾರ ಮಾಡಿ ಕಳಸದ ಮುಂದೆ ಕಾಮಾಕ್ಷಿ ದೀಪವನ್ನು ಕೂಡ ನೀವು ಏರ್ಪಾಡು ಮಾಡ್ಕೊ ಮಾಡ್ಬೋದು. ಅಂದರೆ ಕಾಮಾಕ್ಷಿ ದೀಪವನ್ನು ಹಚ್ಬೋದು. ಜೊತೆಗೆ ಕಳಸದ ಅಕ್ಕಪಕ್ಕ ಇಡೋದಕ್ಕೆ ಎರಡು ಕಂಬ ದೀಪಗಳನ್ನು ಕೂಡ ಇಡ್ಬೋದು. ಇಲ್ಲ ಅಂದರೆ ಮಣ್ಣಿನ ದೀಪ ಕೂಡ ಇಡ್ಬೋದು. ಅರಿಶಿಣ ಕುಂಕುಮ ಇಟ್ಟು ಅಲಂಕಾರ ಮಾಡಿಕೊಂಡು ಈ ಕಾಮಾಕ್ಷಿ ದೀಪ ಅಥವಾ ಪಕ್ಕದಲ್ಲಿ ಎರಡು ಗಜಗಳನ್ನು ಗಜಗಳನ್ನು ಕೂಡ ನಾವು ಇಟ್ಟು ಮನೆಯಲ್ಲಿ ಯಾವ ರೀತಿ ಇರುತ್ತೋ ಅದನ್ನು ಇಟ್ಟು ನೀವು ಅಗತ್ಯವಾಗಿ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವ ರೀತಿ ಜೋಡಿಸಿದ್ರೂ ನಮಗೆ ಅನುಕೂಲ ಆಗುವಂತೆ ನಾವು ಜೋಡಿಸಿ ನಾವು ಅದನ್ನು ದೀಪಗಳನ್ನು ಬೆಳಗಿಸ್ಬೇಕು. ಮತ್ತು ಎಲ್ಲದಕ್ಕೂ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿಕೊಂಡು ಪೂಜೆಯನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿ. ನಂತರ ಎಷ್ಟಾಗುತ್ತೋ ಅಷ್ಟು ಅಲಂಕಾರ ಮಾಡಿ. ಇಲ್ಲ ಅಕ್ಷಯ ತೃತೀಯ ದಿನ ವಿಶೇಷವಾಗಿ ಅಕ್ಷಯ ಪಾತ್ರೆಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ಹಾಗಾಗಿ ಅಷ್ಟದಳ ಪದ್ಮದ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಬೇಕಾಗುತ್ತದೆ. ಆ ರಂಗೋಲಿಗೂ ಕೂಡ ಮೊದಲು ಅರಿಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಪೀಠದ ಪೂಜೆಯನ್ನು ಮಾಡಿಕೊಂಡು ಅನಂತರ ಒಂದು ಮಣ್ಣಿನ ಮಡಿಕೆ ಮೇಲೆ ಫುಲ್ ಅರಿಶಿಣವನ್ನು ಹಚ್ಚಿ ಅದರ ಮೇಲೆ ಶ್ರೀ ಅಂತ ಬರೆದು ಒಂದು ಒಳಗಡೆ ಹೊಸದಾಗಿ ತಂದಿರೋ ಕಲ್ಲುಪ್ಪಿನ ಪ್ಯಾಕೆಟಲ್ಲಿ ಉಪ್ಪನ್ನು ಹಾಕೋಬೇಕು. ನೀವು ಮನೆಯಲ್ಲಿ ಈಗಾಗಲೇ ಬಳಸ್ತಾ ಇರುವಂಥ ಉಪ್ಪನ್ನು ಅಕ್ಷಯ ಪಾತ್ರೆ ತಯಾರು ಮಾಡೋದಕ್ಕೆ ಅಥವಾ ಪ್ರತಿಷ್ಠಾಪನೆ ಮಾಡೋದಕ್ಕೆ ಬಳಸಬಾರದು. ಹೊಸದಾಗಿಯೇ ನೀವು ಉಪ್ಪನ್ನು ತಗೊಂಡು ಬಂದು ಅನಂತರ ಮಡಿಕೆ ಒಳಗೆ ಉಪ್ಪನ್ನು ಹಾಕಿ ಒಂದು ಒಳಗಡೆ ಕವಡೆ, ಗೋಮತಿ ಚಕ್ರ, ಬೆಳ್ಳಿ ನಾಣ್ಯ ಅಥವಾ ಚಿನ್ನದ ಯಾವುದಾದ್ರೂ ನಿಮ್ಮ ಹತ್ರ ಒಡವೆ ಇದ್ದರೆ ಹಾಕಬಹುದು. ಅಥವಾ ಚಿನ್ನದ ನಾಣ್ಯ ಇದ್ದರೂ ಕೂಡ ಹಾಕೋಬೋದು. ಇಲ್ಲದೇ ಇರೋರು ಪರವಾಗಿಲ್ಲ, ಬರೀ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ರೂಪಾಯಿ ಎರಡು ರೂಪಾಯಿ ನಾಣ್ಯ ಕೂಡ ಅದರೊಳಗೆ ಹಾಕಿದರೆ ನಡೆಯುತ್ತೆ. ಆಮೇಲೆ ನಿಮ್ಮ ಮನೆಯಲ್ಲಿ ಎಷ್ಟು ದುಡ್ಡು ಇರುತ್ತೋ ಒಂದಷ್ಟನ್ನು ಉಪ್ಪಿನ ಮೇಲೆ ಅಂದರೆ ಅಕ್ಷಯ ಪಾತ್ರೆ ಒಳಗಡೆ ಇಟ್ಟು ಹೂವಿನಿಂದ ಅಲಂಕಾರವನ್ನು ಮಾಡಬೇಕು. ಜೊತೆಗೆ ಅರಿಶಿಣ ಕುಂಕುಮ ಮತ್ತು ಜವದ ಪೌಡರ್ ಇದ್ದರೆ ಸ್ವಲ್ಪ ಹಾಕಿ ಪ ಪಚ್ಚಕರ್ಪೂರದ ಪುಡಿಯನ್ನು ಕೂಡ ನೀವು ಅದರೊಳಗೆ ಹಾಕಬಹುದು. ಸುಗಂಧ ಭರಿತವಾಗಿರುತ್ತೆ. ಹೂವನ್ನು ಇಟ್ಟು ಅಲಂಕಾರ ಮಾಡಿಕೊಂಡ್ರೆ ಅಕ್ಷಯ ಪಾತ್ರೆ ಸ್ಥಾಪನೆ ಆಗುತ್ತೆ. ಅನಂತರ ಅದಕ್ಕೆ ಧೂಪ ದೀಪ ನೈವೇದ್ಯವನ್ನೆಲ್ಲ ತೋರಿಸಬೇಕಾಗುತ್ತದೆ. ಕೊನೆಯಲ್ಲಿ ಎಲ್ಲ ಒಟ್ಟಿಗೆ ಮಾಡೋದ್ರಿಂದ ಏನು ಅದಕ್ಕೆ ಸಪ್ರೇಟಾಗಿ ಪೂಜೆ ಮಾಡ್ತಾ ಇಲ್ಲ, ಎಲ್ಲವನ್ನು ಕೂಡಿಗೆ ಒಟ್ಟಿಗೆ ಪೂಜೆ ಮಾಡಿ ಲಕ್ಷ್ಮಿಯ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಕೂಡ ಅಭಿಷೇಕ ಮಾಡಿ ಇಟ್ಕೊಂಡು ಒಂದು ಪೀಠದ ಮೇಲೆ ವಿಗ್ರಹಕ್ಕೂ ಕೂಡ ಹೂಗಳಿಂದ ಅಲಂಕಾರ ಮಾಡಿ ಏಕಾರತಿಯಿಂದ ದೀಪವನ್ನು ಏಕಾರತಿಯಿಂದ ಹಚ್ಕೊಂಡು ಮತ್ತು ಕಾಮಾಕ್ಷಿ ದೀಪವನ್ನು ಹಚ್ಚಿ ಅನಂತರ ಕಂಬದ ದೀಪಗಳನ್ನು ಹಚ್ಚಿ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾ ವಿನಾಶಾಯಂ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ದೀಪದ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ದೀಪಗಳಿಗೆ ಅಕ್ಷತೆ ಮತ್ತು ಹೂವನ್ನು ಅರ್ಪಿಸಬೇಕಾಗುತ್ತದೆ. ಇವಾಗ ಕುಬೇರ ಹಾಗೆ ಲಕ್ಷ್ಮೀ ಪೂಜೆಗೆ ಎಲ್ಲ ಸಿದ್ಧತೆಯಾಗಿದೆ. ದೀಪಗಳನ್ನು ಹಚ್ಚಿಕೊಂಡಿದ್ದಾಗಿದೆ. ಮತ್ತು ಶುರು ಮಾಡಬೇಕು ಪೂಜೆಯನ್ನು.
ಮೊದಲು ನಾವು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕೂ ಮುಂಚೆ ಕುಬೇರ ರಂಗೋಲಿಯನ್ನು ಹಾಕ್ಕೊಂಡು ಲಕ್ಷ್ಮೀ ಕುಬೇರ ಯಂತ್ರವನ್ನು ಹಾಕಿ ಒಂದು ಲಕ್ಷ್ಮೀ ಕುಬೇರ ಯಂತ್ರಕ್ಕೆ ಅರಿಶಿಣ ಕುಂಕುಮ ಅರ್ಪಿಸಿ ಅಕ್ಷತೆಯನ್ನು ಕೂಡ ಹಾಕೊಳ್ಳಿ. ಅನಂತರ ಒಂದು ರೂಪಾಯಿ ಕಾಯಿನನ್ನು ಇಡಬೇಕು ಅಥವಾ ಲಕ್ಷ್ಮೀ ಕುಬೇರ ಕಾಯಿಯನ್ನು ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನೇ ಇಟ್ಕೋಬಹುದು. ಇನ್ನು ಲಕ್ಷ್ಮೀ ಕುಬೇರ ಕಾಯಿನ್ಸನ್ನೇ ಇಟ್ಟು ಒಂದು ಲಕ್ಷ್ಮೀ ಕುಬೇರ ಯಂತ್ರವನ್ನು ಪೂಜೆ ಮಾಡಿ. ಯಂತ್ರ ತುಂಬಾ ಪವರ್ಫುಲ್ ಆದಂಥ ಯಂತ್ರದ ಜೊತೆಗೆ ಈ ಯಂತ್ರ ಬರೆದು ಪೂಜೆ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಇದರಿಂದ ಈ ಯಂತ್ರವನ್ನು ಬರೆಯುವಾಗ ನಂಬರ್ಗಳು ಏನಿದೆ ಅದನ್ನು ತಪ್ಪಾಗದೇ ಇರೋ ರೀತಿ ಯಾವ ಒಂದು ಬಾಕ್ಸಲ್ಲಿ ಯಾವ ನಂಬರ್ ಬರಬೇಕು ಅದೇ ನಂಬರನ್ನು ನೀವು ಬರೀಬೇಕು. ತಪ್ಪು ತಪ್ಪಾಗಿ ಬರೆದರೆ ಈ ಪೂಜೆಯ ಫಲ ನಿಮಗೆ ಸಂಪೂರ್ಣವಾಗಿ ಲಭಿಸುವುದಿಲ್ಲ. ಅದಕ್ಕೋಸ್ಕರ ಕರೆಕ್ಟಾಗಿ ನೋಡಿಕೊಂಡು ಯಾವ ನಂಬರ್ ಎಲ್ಲಿ ಬರಿಬೇಕು ಅನ್ನೋದನ್ನು ನೋಡಿಕೊಂಡು ಬರಿಬೇಕಾಗುತ್ತದೆ. ನೀವು ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಸಿಗುತ್ತೆ ಕುಬೇರ ಮಂತ್ರ, ಖಂಡಿತ ಅಲ್ಲಿ ನೋಡ್ಕೋಬೋದು. ಇಲ್ಲ ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಕುಬೇರ ಮಂತ್ರ ಅಂತ ಯಾವ ರೀತಿ ಕುಬೇರ ನಂಬರನ್ನು ಬರಿಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮತ್ತು ಅಕ್ಕಿ ಹಿಟ್ಟಿನಿಂದ ಆಗಲಿ ಪೀಠದ ಮೇಲೆ ಬರ್ಕೋಬೋದು. ಬರೆಯೋದಕ್ಕೆ ಆಗಲ್ಲ, ತುಂಬ ಚಿಕ್ಕದು ನಮ್ಮ ದೇವರ ಮನೆ ಅನ್ನೋರು ಪೇಪರಲ್ಲೇ ನೀಟಾಗಿ ಯಂತ್ರವನ್ನು ರಚನೆ ಮಾಡಿ ಒಂದು ತಟ್ಟೆ ಒಳಗಾಗಲಿ ಅಥವಾ ಒಂದು ಪೀಠದ ಮೇಲೆ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ನೈವೇದ್ಯಕ್ಕೆ ಮತ್ತು ಹಣ್ಣುಗಳು ಹಾಗೂ ಹಾಲು, ನೀವೇನಾದರೂ ಪಾಯಸ ಮಾಡಿದರೆ ಅದನ್ನು ಕೂಡ ಇಟ್ಕೋಬೋದು. ನಿಮ್ಮ ಕೈಯಲ್ಲಿ ನಿಮ್ಮ ಯಥಾಶಕ್ತಿಗೆ ಅನುಸಾರವಾಗಿ ನಿಮಗೆ ಏನು ಸಾಧ್ಯನೋ ಅದನ್ನು ನೈವೇದ್ಯ ಮಾಡಬಹುದು. ದೇವಿಗೆ ಬ್ಲೌಸ್ ಪೀಸ್, ಬೆಳೆ ಬಳೆಗಳು ಮತ್ತು ಅರಿಶಿಣ ಕುಂಕುಮ, ಅರಿಶಿಣದ ಕೊಂಬು, ವೀಳ್ಯದೆಲೆ, ಅಡಿಕೆ ಇದೆಲ್ಲವನ್ನು ಕೂಡ ಇಡಬೇಕಾಗುತ್ತದೆ. ಸಾಧ್ಯವಾದರೆ ನಿಮಗೆ ಚೆನ್ನಾಗಿ ಉಡಿಸೋಕೆ ಬರುತ್ತೆ ಅಂತಂದರೆ ಬ್ಲೌಸ್ ಪೀಸಿಂದ ದೇವರಿಗೆ ಸೀರೆಯನ್ನು ಕೂಡ ಉಡಿಸಬಹುದು. ಮತ್ತು ತ ಮಡ್ಲಕ್ಕಿ ಥರ ತಟ್ಟೆಯಲ್ಲಿ ಇಡ್ಬೋದು. ಮತ್ತು ಆ ಕಳಸಕ್ಕೂ ಬ್ಲೌಸ್ ಪೀಸ್ ಹಾಕ್ತೀರಾ, ಬಳೆಗಳನ್ನು ಹಾಕ್ತೀರಾ ಅಂದರೆ ಅದನ್ನು ಕೂಡ ನೀವು ಮಾಡ್ಕೋಬೋದು ಸಿಂಪಲಾಗಿ. ಮತ್ತು ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ ನಂತರ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಹೂವನ್ನು ಇಟ್ಟು ಧೂಪವನ್ನು ತೋರಿಸಬೇಕು. ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಂಡು ಸರಳವಾಗಿರುವಂಥ ಒಂದು ವಿಘ್ನೇಶ್ವರ ಮಂತ್ರವನ್ನು ಹೇಳಿಕೊಂಡು ಅನಂತರ ಲಕ್ಷ್ಮೀ ಪೂಜೆಗೆ ಬರಬೇಕಾಗುತ್ತದೆ. ಲಕ್ಷ್ಮೀ ಕಳಸಕ್ಕೆ, ಲಕ್ಷ್ಮೀ ಫೋಟೋಗೆ, ವಿಗ್ರಹಕ್ಕೆ ಎಲ್ಲದಕ್ಕೂ ಕೂಡ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಹೂಗಳನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಅನಂತರ ಎಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸಬೇಕು. ಲಕ್ಷ್ಮೀ ಕುಬೇರ ಯಂತ್ರ ಕಳಸಕ್ಕೆ, ಫೋಟೋಗೆ ಹಾಗೆ ಅಕ್ಷಯ ಪಾತ್ರೆಗೆ ಪ್ರತಿಷ್ಠಾಪನೆ ಮಾಡಿರುವಂಥ ಅಕ್ಷಯ ಪಾತ್ರೆಗೆ, ಲಕ್ಷ್ಮೀ ವಿಗ್ರಹಕ್ಕೆ ಎಲ್ಲದಕ್ಕೂ ಕೂಡ ಧೂಪವನ್ನು ತೋರಿಸಿ ಅನಂತರ ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ಅರ್ಚನೆಯನ್ನು ಲಕ್ಷ್ಮೀ ವಿಗ್ರಹದ ಮುಂದೆ ಚಿಕ್ಕ ನಾಣ್ಯವನ್ನು ಇಟ್ಟು ಅದರ ಮೇಲೆ ಉಂಗುರದ ಬೆರಳಿನಿಂದ ಕುಂಕುಮವನ್ನು ಹಾಕಿ ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ಕುಂಕುಮ ಅರ್ಚನೆ ಬದಲಾಗಿ ನೀವು ಬಿಡಿ ಹೂಗಳಿಂದ ಲಕ್ಷ್ಮೀ ಕಳಸಕ್ಕೇ ಅರ್ಚನೆ ಮಾಡಬಹುದು ಅಥವಾ ಅಕ್ಷತೆಯಿಂದನೂ ಕೂಡ ಅರ್ಚನೆಯನ್ನು ಮಾಡಬಹುದು.
ಪ್ರಿಯ ಇಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತಹ ಲಕ್ಷ್ಮೀ ಕುಬೇರ ಕಾಯಿನ್ಸ್ ನಾಣ್ಯಗಳ ಏನಿದೆ ಅದರಿಂದ ಕೂಡ ನೀವು ಅರ್ಚನೆಯನ್ನು ಮಾಡಬಹುದು. ಅಥವಾ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ ಇವುಗಳಿಂದಲೂ ಕೂಡ ಅರ್ಚನೆ ಮಾಡಬಹುದು. ಇನ್ನು ಅರ್ಚನೆ ಇಲ್ಲ ಮಾಡಿದಾಗ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸಿ ಆಮೇಲೆ ನೈವೇದ್ಯವನ್ನು ಮಾಡಬೇಕಾಗುತ್ತದೆ. ನೀವೇನು ನೈವೇದ್ಯಕ್ಕೆ ಇಟ್ಟಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕು. ದೇವರಿಗೆ ನೈವೇದ್ಯ ಆದ ಮೇಲೆ ನಾವು ಮಡ್ಲಕ್ಕಿಗೆ ಅಂತ ಇಟ್ಟಿರುವಂಥ ಬ್ಲೌಸ್ ಪೀಸ್, ಬಳೆಗಳು ಅದೆಲ್ಲವನ್ನು ದೇವರ ಕಡೆ ತೋರಿಸಿ ಅನಂತರ ಮಹಾಮಂಗಳಾರತಿ ಮಾಡಿ ಆ ಕರ್ಪೂರವನ್ನು ಹಚ್ಚಿ ತುಪ್ಪದ ಬತ್ತಿಯನ್ನು ಹಚ್ಚಿ ಆರತಿಯನ್ನು ಮಾಡಬೇಕು. ಮಾಡುವಾಗ ಲಕ್ಷ್ಮೀದೇವಿ ಯಾವುದಾದರೂ ಒಂದು ಆರತಿ ಹಾಡನ್ನು ಹೇಳಿಕೊಂಡು ನೀವು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಹೇಳೋದಕ್ಕೆ ಬರಲ್ಲ ಅಂತಂದರೆ ಯೂಟ್ಯೂಬಲ್ಲಿ ಅಥವಾ ಬೇರೆ ಯಾವುದೇ ವಿಡಿಯೋದಲ್ಲಿ ವಿಡಿ ಮೀಡಿಯಾದಲ್ಲಿ ಹಾಕ್ಕೊಂಡು ಅಕ್ಷಯ ತೃತೀಯ ಆಗಿರೋದ್ರಿಂದ ಇವತ್ತಿನ ಈ ದಿನ ಹೊಸದಾಗಿ ಚಿನ್ನ ಖರೀದಿ ಮಾಡಿದರೆ, ಬೆಳ್ಳಿ ಖರೀದಿ ಮಾಡಿದ್ರೆ ಮಾ ಅಥವಾ ಕಾರನ್ನು ತಗೊಂಡ್ರೆ ಈ ಅದರ ಕೀಯನ್ನು ಆಗಿರಬಹುದು. ಅಥವಾ ನೀವು ಯಾವುದಾದರೂ ಸೈಟ್ ಮನೆಯನ್ನು ತಗೊಂಡಿದ್ರೆ ಅದರ ಪತ್ರ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಅನಂತರ ನೀವು ಅದನ್ನು ಧರಿಸೋದು, ಒಡವೆಯನ್ನು ಧರಿಸೋದಾಗಿರಬಹುದು, ಬಳಸೋದಾಗಿರಬಹುದು, ಮಾಡಿ ತುಂಬಾ ಒಳ್ಳೆಯದು. ಅವತ್ತಿನ ದಿನ ಯಾರ ಮನೆಗೆ ಮುತ್ತೈದೆ ಬಂದರೂ ಅವರಿಗೆ ನೀವು ಅರಿಶಿಣ ಕುಂಕುಮ ಕೊಟ್ಟು ಈ ರೀತಿಯಾಗಿ ಲಕ್ಷ್ಮೀ ಕುಬೇರ ಮಂತ್ರವನ್ನು ಹೇಳಿಕೊಂಡು ನೀವು ಪೂಜೆ ಮಾಡಿದ್ರೆ ಅಕ್ಷಯ ತೃತೀಯ ದಿನ ತುಂಬಾ ಒಳ್ಳೆಯದಾಗುತ್ತೆ. ಓಕೆ, ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡಿ ಅದು ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಆಲ್ ಫ್ರೆಂಡ್ಸ್.